ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಹೋಳಿಗೆ ಸಾರು ಮಾಡೋದನ್ನು ನೋಡೋಣ. ಕಟ್ಟಿನ ಸಾರನ್ನು ಕೂಡ ಅಂತಾರೆ, ಹೋಳಿಗೆ ಸಾರನ್ನು ಅಂತಾರೆ. ಇದನ್ನ ಸಿಂಪಲ್ಲಾಗಿ ಸ್ವಲ್ಪ ಮಸಾಲ ಹಾಕಿ ರುಚಿಕರವಾಗಿ 2 ದಿನ ಇಟ್ಟರು ಕೆಡಲಾರ್ದಂಗೆ ಕಟ್ಟಿನ ಸಾರು ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ. ನೀವು ಕೂಡ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ಕಟ್ಟಿನ ಸಾರಿನ ರೆಸಿಪಿನ ನೀವು ಕೂಡ ಒಮ್ಮೆ ನೋಡಿ, ನಾನು ಯಾವ ರೀತಿ ಮಾಡೋಣ ಅದೇ ರೀತಿ ನಮ್ಮೆ ಟ್ರೈ ಮಾಡಿ ಇದ್ರ ರುಚಿ ನೋಡಿ. ಬರ್ರಿ ಇವಾಗ ಯಾವ ರೀತಿ ಮಾಡೋಂತ ನೋಡ್ಕೊತ ಹೋಗೋಣ. ಮೊದ್ಲೇಕೆ ನೋಡಿರಿ, ಒಂದು ದಪ್ಪ ತಳದ ಒಂದು ಬಾಳಿಗೆ ಇಟ್ಕೊಂಡೀನಿ. ಅದಕ್ಕೆ ಒಂದು ಟೊಮೆಟೊನ ಈ ರೀತಿ ದೊಡ್ಡ ದೊಡ್ಡ ಗಾತ್ರದಾಗ ಕಟ್ ಮಾಡ್ಕೊಂಡು ಹಾಕೊಂಡೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ಸ್ವಲ್ಪ ಹುರ್ಕೊಂಬಿಡೋಣ್ರಿ. ಸಾಫ್ಟ್ ಆಗ್ಬೇಕದು ಟೊಮೆಟೊನು, ಅಲ್ಲಿ ತನಕನೂ ಹುರ್ಕೊಂಬಿಡೋಣ್ರಿ. ಏನು ನೋಡಿ ಸ್ವಲ್ಪ ಹುರ್ಕೊಂಡಿದ್ದಾಯಿತು. ಇವಾಗ ಒಂದು 2 ಲವಂಗ ಹಾಕ್ಕೊಂತೇನೆ ನೋಡಿರಿ. ಸ್ವಲ್ಪ ಚಕ್ಕೆ ಹಾಕ್ಕೊಂತೇನೆ, ಒಂದು ಏಲಕ್ಕಿ ಹಾಕ್ಕೊಂತೇನೆ ನೋಡಿರಿ. ಭಾಳ ಮಸಾಲೆ ಪದಾರ್ಥನ ಹಾಕೋದಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಹಾಕಿ ಟೇಸ್ಟಿಯಾಗಿ ಕಟ್ಟಿನ ಸಾರು ಮಾಡೋದನ್ನು ತೋರಿಸ್ತೇನೆ. ಈಗ ಹುರ್ಕೊಂಡಿದ್ದಾಯ್ತು ಮಸಾಲವನ್ನು. ಇವಾಗ ಒಂದು 2 ಉಳ್ಳಾಗಡ್ಡೆ ಹಾಕ್ಕೊತೀನಿ. ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ಉಳ್ಳಾಗಡ್ಡಿ ಸಾಫ್ಟ್ ಆಗ್ಬೇಕದು, ಅಲ್ಲಿ ತನಕನೂ ಹುರ್ಕೊತೇನೆ ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು ಉಳ್ಳಾಗಡ್ಡಿದು, ಅಲ್ಲಿ ತನಕನೂ ಹುರ್ಕೋಬೇಕಾಕೈತೆ ನಾವು. ಈಗ ನೋಡಿರಿ ಉಳ್ಳಾಗಡ್ಡಿನ ಹುರ್ಕೊಂಡಿದ್ದು ಆಯ್ತು. ಇವಾಗ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತೇನೆ ನೋಡಿರಿ. ಇದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ತನಕ ಹುರ್ಕೋಬೇಕಾಕೈತಿ. ಮತ್ತು ಒಂದು ಬೆಳ್ಳುಳ್ಳಿ ಹಾಕ್ಕೊಂತೇನೆ ನೋಡ್ರಿ ಇಲ್ಲಿ. ಈಗ ಎಲ್ಲ ಹಾಕಿದ ಮೇಲೆ ನೀಟಾಗಿ ಸ್ವಲ್ಪ ಹುರ್ಕೋಬೇಕಾಕೈತಿ ರೀ. ಹಸಿ ಸ್ಮೆಲ್ ಹೋಗ್ಬೇಕದು, ಅಲ್ಲಿ ತನಕನೂ ಹುರ್ಕೋಬೇಕಾಕೈತಿ. ಈಗ ನೋಡಿರಿ ಎಲ್ಲ ಹುರ್ಕೊಂಡಿದ್ದು ಆಯ್ತು. ಇವಾಗ ಉಳ್ಳಾಗಡ್ಡಿ, ಟೊಮೆಟೊನು ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟು ಕಲರ್ ಕೂಡ ಚೇಂಜ್ ಆಗೈತೆ ನೋಡಿರಿ. ಇಷ್ಟು ಹುರ್ಕೋಬೇಕಾಕೈತಿ ರೀ ಮಸಾಲೆ ಪದಾರ್ಥಗಳನ್ನು. ಇವಾಗ ನೋಡಿರಿ ಲಾಸ್ಟಿಗೆ ಒಣ ಕೊಬ್ಬರಿ ಹಾಕೋಬೇಕಾಕೈತಿ. ಉದ್ದುದಕ್ಕೆ ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡೇನೆ, ಅದನ್ನು ಹಾಕ್ಕೊಂತೇನೆ ನೋಡಿರಿ. ಒಣ ಕೊಬ್ಬರಿ ಹಾಕ್ಕೊಂತೇನೆ ನಾನಿಲ್ಲೇ, ಹಸಿ ಕೊಬ್ಬರಿ ಹಾಕಿಲ್ಲ, ಒಣ ಕೊಬ್ಬರಿ ಹಾಕ್ಯಾನ ನೋಡಿರಿ ಇಲ್ಲೇ. ಇದಾದ ನಂತರ ಒಂದು ಎಸಳು ಕರಿಬೇವು ಕೂಡ ಇವಾಗನ ಮಸಾಲೆ ಜೊತೆನ ಹುರ್ಕೊಂಡ್ಬಿಡ್ತೇನೆ ರೀ ನಾನು. ಈಗ ನೋಡಿರಿ ಎಲ್ಲ ಹುರ್ಕೊಂಡಿದ್ದು ಆಯ್ತು. ಇವಾಗ ಎಲ್ಲನೂ ಚಲೋ ತಂಗನ ಹುರ್ತೈತಿ ಮಸಾಲೆ ಪದಾರ್ಥ. ಇವಾಗ ಲಾಸ್ಟಿಗೆ ನಾವು ಜೀರಿಗೆ ಹಾಕ್ಕೋಬೇಕಾಕೈತಿ. ಒಂದು ಚಮಚ ಜೀರಿಗೆ ಹಾಕೊಂಡು ನೋಡಿರಿ. ಮೊದ್ಲಕ್ಕೆ ಹಾಕ್ಕೊಂಡು ಹುರ್ಕೋಕೆ ಹೋಗ್ಬಾರ್ದು, ಎಲ್ಕ ಹೊತ್ತೋಗೋ ಚಾನ್ಸಸ್ ಇರ್ತೈತಿ. ಲಾಸ್ಟಿಗೆ ಹಾಕ್ಕೋಬೇಕಾಕೈತಿ ರೀ ಜೀರಿಗೆನ. ಈಗ ನೋಡಿರಿ ಲಾಸ್ಟಿಗೆ ಜೀರಿಗೆನ ಹಾಕಿ ನೀಟಾಗಿ ಎಲ್ಲ ಮಸಾಲೆ ಪದಾರ್ಥನ ಹುರ್ಕೊಂಡಿದ್ದು ಆಯ್ತು. ಇವಾಗ ಇಷ್ಟು ಹುರ್ಕೋಬೇಕಾಕೈತಿ ನೋಡಿರಿ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ ರೀ. ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕೋಣ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದಾಯಿತು. ಇವಾಗ ಅದಕ್ಕೆ ಒಂದು 1/4 ಚಮಚ ಅರಿಶಿನ ಪೌಡ್ರ್ ಹಾಕ್ಕೊಂಡು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೇನೆ ನೋಡಿ. ನೀಟಾಗಿ ಬಿಡಿಸ್ಕೊಂಡು ತೊಳ್ಕೊಂಡಿದ್ನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು 1 ಚಮಚ ಧನಿಯಾ ಪೌಡ್ರ್ ಹಾಕ್ಕೊಂತೇನೆ ನೋಡಿರಿ. ಇದು ಸಾಂಬಾರು ಪೌಡ್ರ್ ನೋಡಿರಿ, ಇದು 1 ಚಮಚ ಹಾಕ್ಕೊಂತೇನೆ ಸಾಂಬಾರು ಪೌಡ್ರ. ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನ ನುಣ್ಣಗೆ ರುಬ್ಕೊಂಬಿಡೋಣ್ರಿ. ತರಿ ತರಿಯಾಗಿ ರುಬ್ಬಬಾರ್ದು, ಆದಷ್ಟು ನುಣ್ಣಗೆ ರುಬ್ಕೋಬೇಕಾಕೈತಿ. ಈಗ ನೋಡಿರಿ ರುಬ್ಕೊಂಡಿದ್ದಾಯ್ತು ಮಸಾಲ, ಈ ರೀತಿ ಸಣ್ಣಗನ ರುಬ್ಬೈತೆ ನೋಡಿರಿ. ಈಗ ಇದಕ್ಕೆ ಒಗ್ಗರಣೆ ಹಾಕೊಂಡ್ಬಿಡ್ರಿ. ಇದನ್ನ ರುಬ್ಬಿದಂಥ ಮಸಾಲನ ಸೈಡಿಗೆ ಇಡೋಣ. ಈಗ ನೋಡಿರಿ ಒಂದು ಪಾತ್ರೆ ಇಟ್ಕೊಂಡೇನೆ. ಈಗ ಅದಕ್ಕೆ ಎಣ್ಣೆ ಹಾಕ್ಕೊಂತೇನೆ ನೋಡಿರಿ.
ಈಗ ಎಣ್ಣೆ ಹಾಕಿದ ಮೇಲೆ ಎಣ್ಣೆ ಸ್ವಲ್ಪ ಕಾಯ್ಬೇಕ್ರಿ. ಇದು ಕಾದ ನಂತರ ಒಂದು ಕಾಲು ಚಮಚ ಆಗುವಷ್ಟು ಸಾಸಿವೆ ಹಾಕ್ಕೊಂತೇನೆ ನೋಡಿರಿ. ಅದು ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊಂತೇನೆ ನೋಡಿರಿ. ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂತ ಎಣ್ಣೆ ಒಳಗೆ ಸಿಡಿದ ಮೇಲೆ ಒಂದು ಕಾಲು ಚಮಚಕ್ಕಿಂತ ಇನ್ನೂ ಕಡಿಮೆನ ಮೆಂತ್ಯಕಾಳು ಹಾಕ್ಕೊಂತೇನೆ ನೋಡಿರಿ ಒಗ್ಗರಣೆಗನ. ಈಗೆಲ್ಲ ಹಾಕಿದ ಮೇಲೆ ಇದನ್ನ ಒಂದು ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದು ಸಲ. ಆದಷ್ಟು ಸಣ್ಣ ಉರಿಯಾಗನ ಮಾಡ್ಕೋಬೇಕಾಕೈತಿ ರೀ. ಇವಾಗ ನೋಡಿರಿ ಒಂದಿಸಲು ಕರಿಬೇವು ಕೂಡ ಎಣ್ಣೆ ಒಳಗೆ ಹಾಕ್ಕೊಂಬಿಟ್ಟು ನಾನು ಸ್ವಲ್ಪ ಫ್ರೈ ಆಗ್ಬೇಕದು. ಇವಾಗ ಒಂದು ಬೆಳ್ಳುಳ್ಳಿ ಹಾಕ್ಕೊಂತೇನೆ ನೋಡಿರಿ. ಇದನ್ನು ಕೂಡ ಚಲೋ ತಂಗೆ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಕೈತಿ ಬೆಳ್ಳುಳ್ಳಿಯನ್ನು. ಇವಾಗ ನೋಡಿರಿ ನೀಟಾಗ ಇದನ್ನ ಹುರ್ಕೊಂಬಿಡೋಣ್ರಿ ಎಣ್ಣೆ ಒಳಗೆ. ಈಗ ನೋಡಿರಿ ಬೆಳ್ಳುಳ್ಳಿ ಕೂಡ ನೀಟಾಗಿ ಕಲರ್ ಚೇಂಜ್ ಆಯ್ತು, ಸ್ವಲ್ಪ ಹುರ್ಕೊಂಡಿದ್ದು ಆಯ್ತು. ಇವಾಗ ಕೆಂಪು ಖಾರದ ಪೌಡ್ರ್ ಹಾಕೋಣನ್ರಿ. ಇವಾಗ ಒಂದು ಚಮಚ ಹಸಿಮೆಣ್ಸಿನ್ಕಾಯಿನ ಹಾಕಿದ್ರಿಂದ ನೋಡ್ಕೊಂಡು ಹಾಕೋಬೇಕಾಕೈತಿ ಖಾರದ ಪೌಡ್ರು. ಈಗ ನೋಡಿರಿ ಕೆಂಪು ಮೆಣಸಿನ ಪೌಡ್ರ್ ಹಾಕಿದ ಮೇಲೆ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಡೆ ಅದನ್ನ. ಅದಾದ ನಂತರ ಹುಣಸೆ ಹಣ್ಣಿನ ರಸ ಹಾಕ್ಕೊಂತೇನೆ ನೋಡಿರಿ. ಮೊದಲೇಕ ನಾನು ಹುಣಸೆ ಹಣ್ಣಿನ ರಸನ ಕಿವುಚ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಈಗ ಹುಣಸೆ ಹಣ್ಣು ರಸ ಹಾಕ್ಕೊಂತೇನೆ ನೋಡಿರಿ. ಕಟ್ಟಿನ ಸಾರು ಮಾಡ್ಕೋಬೇಕಾದ್ರೆ ಹುಣಸೆ ಹಣ್ಣು ರಸ ಇದ್ರನ ಕಟ್ಟಿನ ಸಾರು ರೀ ಅದು. ಹಿಂಗಾಗಿ ಕಟ್ಟಿನ ಸಾರು ಹಾಕ್ಕೊಂಡು ಇದಾದ ನಂತರ ಕಟ್ಟು ಹಾಕೊಂಡು ನೋಡಿರಿ. ಇವಾಗ ಬೇಳೆ ಕಟ್ಟು, ಕಡಲೆ ಬೇಳೆಯ ಬೇಳೆ ಕಟ್ಟು ರೀ ಇದು. ಕಟ್ಟು ಹಾಕ್ಕೊಂಡೆ ಈಗ. ಈಗ ಕಟ್ಟು ಹಾಕಿದ ಮ್ಯಾಗೆ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ನಾವು ಮಸಾಲೆ ಪದಾರ್ಥಗಳನ್ನ ಏನು ಹುರಿದಿದ್ವಲ್ಲ ರೀ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲನ ಅದನ್ನು ಹಾಕೊಂಡು ನೋಡಿರಿ. ಇವಾಗ ಅದು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡಿರಿ. ಇವಾಗ ಹಾಕಿ ಒಂದು ಚಲೋ ತಂಗನ ಇದನ್ನ ಒಂದು ಕುದಿ ಬರ್ಬೇಕು ರೀ ಇದು. ಅಲ್ಲಿ ತನಕ ಇದನ್ನು ಸಣ್ಣ ನುರಿಯಾಗ ಕುದಿಸ್ಕೊಂಬಿಡೋಣ್ರಿ. ಎಷ್ಟು ಚಲೋ ತಂಗ ಕುದಿಸ್ಕೊತೀವಲ್ಲ ಅಷ್ಟು ಚಲೋ ತಂಗ ರುಚಿಕರವಾಗಿ ಕಟ್ಟಿನ ಸಾರು ರೆಡಿಯಾಗಿ ಬರ್ತೈತೆ ನೋಡಿರಿ. ಇವಾಗ ಬೆಲ್ಲ ಹಾಕ್ಕೊಂತೇನೆ ನೋಡಿರಿ. ನೀವು ಹೂರ್ಣ ಹಾಕೊಂಬಿಟ್ರೆ ಬೆಲ್ಲ ಏನ ಹಾಕ್ಕೋಬೇಡ್ರಿ, ಯಾಕೆ ಹೂರ್ಣದಾಗ ಬೆಲ್ಲ ಇರ್ತೈತಲ್ಲ, ಹೂರ್ಣ ಹಾಕ್ಕೊಂಡ್ರೆ ಬೆಲ್ಲ ಹಾಕೋಕೆ ಹೋಗ್ಬೇಡ್ರಿ, ಹಾಕ್ಕೊಂಡ್ರು ಸ್ವಲ್ಪ ಹಾಕೋರಿ. ಈಗ ನಾನು ಹೂರ್ಣ ಹಾಕ್ಕೊಂಡಿಲ್ಲಲ್ಲ, ಹೀಗಾಗಿ ನಾನು ಬೆಲ್ಲ ಹಾಕ್ಕೊಂಡ್ರಿ. ಇವಾಗ ಈಗ ನೋಡಿರಿ ಬೆಲ್ಲ ಹಾಕಿದ ಮ್ಯಾಗೆ ಒಂದು ಚಲೋ ತಂಗನ ಇದನ್ನು ಕುದಿಸ್ಕೋಬೇಕಾಕತಿ. ಒಂದು 5 ನಿಮಿಷ ಕುದಿಸ್ಕೋಬೇಕಾಕತ್ ನೋಡಿರಿ, ಈ ರೀತಿ ಪಳ ಪಳ ಅಂತಂದು. ಈಗ ನೋಡಿರಿ ಕುದ್ದದ್ದು ಆಯ್ತು. ಇವಾಗ ಈ ರೀತಿ ಬಂದೈತಿ ಕಟ್ಟಿನ ಸಾರು. ಒಂದು 5 ನಿಮಿಷ ಇದನ್ನ ಇದೇ ರೀತಿನ ಕುದಿಸ್ಕೊಂಬಿಡೋಣ್ರಿ ನಾವು ಕಟ್ಟಿನ ಸಾರನ್ನು. ರುಚಿಕರವಾಗಿ ಮತ್ತು ಕಟ್ಟಿನ ಸಾರು ಹೋಳಿಗೆ ಸಾರು ರೆಡಿ ಆಯ್ತು ನೋಡ್ರಿ ಇದು. ಹಬ್ಬಕ್ಕೆ ಅಂಕರು ಇದನ್ನು ಹೋಳಿಗೆ ಮಾಡಿದ್ರಂಕರು ಈ ಒಂದು ಸಾರು ಮಾಡೇ ಮಾಡ್ತಾರೆ ಎಲ್ಲರ ಮನ್ಯಾಗೂ. ಈ ರೀತಿ ಒಮ್ಮೆ ನೀವು ಕೂಡ ಟ್ರೈ ಮಾಡಿರಿ, ಭಾಳ ಸೂಪರಾಗಿ ಬಂದೈತೆ ನೋಡ್ರಿ ಇದು. ಇದು 2 ದಿನ ಇಟ್ಟರು ಕೆಡೋದಿಲ್ಲ ನೋಡ್ರಿ ಇದು. ಅಷ್ಟು ಟೇಸ್ಟಿಯಾಗಿ ಬರ್ತೈತಿ, ಅಷ್ಟು ರುಚಿಕರವಾಗಿ ಇರ್ತೈತಿ ಇದು. ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ ಕಟ್ಟಿನ ಸಾರು. ಈಗ ನೋಡ್ರಿ ಒಂದು 5 ನಿಮಿಷ ಕುದಿಸಿದ ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಡೋಣ. ರೆಡಿ ಆಯ್ತು ನೋಡ್ರಿ ಈಗ ಕಟ್ಟಿನ ಸಾರು. ಈ ಒಂದು ಕಟ್ಟಿನ ಸಾರು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ರುಚಿ ನೋಡಿರಿ. ಮತ್ತು ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ. ಇನ್ನೊಂದು ರೆಸಿಪಿಯೊಂದಿಗೆ ಬರುತ್ತೇನೆ.